ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ರಥಸಪ್ತಮಿ ದಿನದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಇದ್ದಾಗ ಟೈಮ್ 5 ಗಂಟೆ. ಮೊದಲಿಗೆ ಮನೆ ಕೆಲಸನೆಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗೋಧಿ ಹಿಟ್ಟಿನ ದೀಪಾರಾಧನೆ ಮಾಡೋಣ ಅಂಥೇಳಿ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಕೆಲವರು ರಥಸಪ್ತಮಿ ಬಗ್ಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರಿ, ಅದಕ್ಕೆ ಈ ವಿಡಿಯೋ ಮೂಲಕ ಉತ್ತರ ಕೊಡುತ್ತಾ ಇದ್ದೀನಿ. ಈ ರಥಸಪ್ತಮಿ ಆಚರಣೆ ಮಾಡೋಕ್ಕಾಗಲಿಲ್ಲ, ಮತ್ತೆ ಯಾವಾಗ ಮಾಡ್ಬೋದು ಅಂತ ಕೇಳಿದ್ರಿ. ಮಾಘ ಮಾಸದಲ್ಲಿ ಬರುವಂಥ ಭಾನುವಾರ ದಿನಗಳಲ್ಲಿ ನೀವು ರಥಸಪ್ತಮಿನ ಆಚರಣೆ ಮಾಡ್ಬೋದು. ಮಾಘ ಮಾಸ ಆರಂಭ ಆಗಿರೋದು ಜನವರಿ 19ನೇ ತಾರೀಕು, ಮಾಘ ಮಾಸ ಮುಕ್ತಾಯ ಆಗೋದು ಫೆಬ್ರವರಿ 17ನೇ ತಾರೀಕು. ಅಲ್ಲಿವರೆಗೂ ನೀವು ನದಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಭಾನುವಾರ ದಿನಗಳಲ್ಲಿ ನೀವು ಸೂರ್ಯದೇವ್ರಿಗೆ ಪೂಜೆ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದು. ರಥಸಪ್ತಮಿ ಪೂಜೆನ ಸಾಧ್ಯ ಆದಷ್ಟು ಸೂರ್ಯ ಉದಯ ಆಗುವಂಥ ಸಮಯದಲ್ಲೇ ಮಾಡಿದ್ರೆ ತುಂಬ ಒಳ್ಳೆಯದು. ಮಧ್ಯಾಹ್ನ ಸಮಯ ಅಷ್ಟು ಒಳ್ಳೆಯದಲ್ಲ. ಸಂಜೆ ಕೂಡ ಆಗಲೇ ಇಲ್ಲ ನಿಮಗೆ ಬೆಳಿಗ್ಗೆ ಅನ್ನೋ ಅಂಥವ್ರಿಗೆ ಮಾತ್ರ ಸಂಜೆ ನೀವು 5:30ರಿಂದ 6 ಗಂಟೆ ಒಳಗಡೆ ಕೂಡ ಮಾಡ್ಕೋಬೋದು. ಆದರೆ ಬೆಳಿಗ್ಗೆ ತುಂಬಾ ಒಳ್ಳೆಯದು ಬೆಳಿಗ್ಗೆ ಪೂಜೆ ಮಾಡಿದ್ರೆ. ಹಾಗೆ ನಾನಿಲ್ಲಿ ಗೋಧಿ ಹಿಟ್ಟಿನ ದೀಪಾರಾಧನೆ ಮಾಡೋಕ್ಕೆ ಎಕ್ಕದೆಲೆನೆಲ್ಲ ಚೆನ್ನಾಗಿ ತೊಳೆದು ತಟ್ಟೆಗೆ ಮೊದಲು ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಇಟ್ಟು ಆಮೇಲೆ ಎಕ್ಕದೆಲೆಗೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಹಾಗೆ ಇನ್ನೂ ಕೆಲವರು ಕೇಳಿದ್ರಿ, ಗೋಧಿ ಇಡಲೇಬೇಕಾ ಅಂತ ಕೇಳಿ, ಗೋಧಿ ಇಲ್ಲ ಅಂದರೆ ಏನು ಮಾಡೋದು ಅಂತ ಕೇಳಿ. ಎಲ್ಲ ಅಂಗಡಿಗಳಲ್ಲೂ ಗೋಧಿ ಸಿಕ್ಕೇ ಸಿಗತ್ತೆ. ಒಂದು 1/4 kg ಅಷ್ಟು ಗೋಧಿ ತೊಗೊಂಡು ಬಂದರೆ ಸಾಕು. ಗೋಧಿನ ಇಟ್ಟೇ ಮಾಡಬೇಕು ನೀವು. ಗೋಧಿ ಸೂರ್ಯದೇವ್ರದ್ದೇ ಧಾನ್ಯ ಆಗಿರೋದ್ರಿಂದ ಯಾವ ಧಾನ್ಯನಿಟ್ಟರೆ ದೇವರು ಪ್ರಸನ್ನನಾಗ್ತಾನೆ ಅದೇ ಧಾನ್ಯನೇ ಇಡಬೇಕು. ಭಗವಂತನ ಕೃಪೆಗೋಸ್ಕರ ಪೂಜೆ ಮಾಡ್ತಾ ಇರೋದ್ರಿಂದ ಗೋಧಿನೇ ಇಟ್ಟು ಪೂಜೆ ಮಾಡಿ. ಗೋಧಿ ಸಿಗಲಿಲ್ಲ ಅಂದ್ಬಿಟ್ಟು ಬೇರೆ ಯಾವುದೋ ದೀಪ ಹಚ್ತೀನಿ ಅಂತ ಹೇಳಬೇಡಿ. ಸಾಧ್ಯ ಆದಷ್ಟು ಗೋಧಿನ ಇಟ್ಟೇ ದೀಪ ಹಚ್ಚಿ. ಹಾಗೆ ಕೆಲವರು ಮಣ್ಣಿನ ದೀಪಾರಾಧನೆ ಮಾಡ್ಬೋದಾ ಅಂತ ಕೇಳಿದ್ರಿ. ಮಣ್ಣಿನ ದೀಪ ಖಂಡಿತ ಮಾಡ್ಬೋದು. ನಾನು ಗೋಧಿ ಹಿಟ್ಟನ್ನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಸೂರ್ಯದೇವ್ರಿಗೆ ಪ್ರಿಯವಾಗಿರುವಂಥ ದೀಪಾರಾಧನೆ, ಹಾಗಾಗಿ ಗೋಧಿನ ಇಟ್ಟು ನಾನು ಗೋಧಿ ಹಿಟ್ಟಿಂದ ಕೂಡ ದೀಪ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಮಣ್ಣಿನ ದೀಪನ ಕೂಡ ತಂದು ನೀವು ದೀಪನ ಬೆಳಗಿಸ್ಕೋಬೋದು. ಹಾಗೆ ಇಲ್ಲಿ ದೇವರಿಗೆ ಅರ್ಘ್ಯ ಕೊಡೋಕ್ಕೆ ತುಂಬಿರೋವಂಥ ತಂಬಿಗೆಗೆ ಶುದ್ಧವಾಗಿರೋ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂವು ಸೂರ್ಯದೇವರಿಗೆ ತುಂಬಾ ಪ್ರಿಯವಾಗಿರುವಂಥ ಹೂವು, ಹಾಗಾಗಿ ಕೆಂಪು ಹೂವನ್ನು ಇಡ್ತಾ ಇದ್ದೀನಿ. ನೋಡಿ, ದೀಪಾರಾಧನೆ ಹೀಗೆ ಮಾಡಿದ್ದೀನಿ. 7 ಎಕ್ಕದೆಲೆನ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗಿದೆ ದೀಪ ಇವತ್ತು. ಒಂದೇ ದೀಪ, ಕೆಲವ್ರು ಕೇಳಿದರೆ ಒಂದು ದೀಪ ಇಡ್ಬೋದಾ, ಎರಡು ದೀಪ ಇಡ್ಬೋದಾ ಅಂಥೇಳಿ. ಒಂದು ದೀಪನೂ ಇಡ್ಬೋದು, ಎರಡು ದೀಪನೂ ಇಡ್ಬೋದು. ನಾನು ಒಂದು ದೀಪನೇ ಇಟ್ಕೊಂಡು ಬಂದಿದ್ದೀನಿ, ಹಾಗಾಗಿ ಒಂದು ದೀಪನೇ ಇಡ್ತಾ ಇದ್ದೀನಿ. ಮನೆಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ತಗಲಿತ್ತು ಅಥವಾ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಆ ಕುಂಕುಮದ ಬತ್ತಿ ದೀಪಾರಾಧನೆಯಿಂದ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರಲ್ಲ. ಹಾಗೆ ಕುಂಕುಮದ ಬತ್ತಿ ದೀಪಾರಾಧನೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ವಿಶೇಷ ದಿನಗಳಲ್ಲಿ ಕುಂಕುಮದ ಬತ್ತಿ ಮಾಡಿಕೊಂಡು ನಾನು ನೆಕ್ಸ್ಟ್ ಹಬ್ಬದ ದಿನಗಳಲ್ಲಿ ಈ ದೀಪನ ಬೆಳಗಿಸ್ತೀನಿ. ಗೋಧಿ ಹುಗ್ಗಿ ಸೂರ್ಯದೇವ್ರಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗಾಗಿ ನೋಡಿ, ಗೋಧಿ ನುಚ್ಚಿದು ಚೆನ್ನಾಗಿ ಒಂದು 3 ಸಾರಿ ತೊಳೆದು ನಾನಿಲ್ಲಿ ಗೋಧಿ ಹುಗ್ಗಿನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ನೆಲ್ಲ ಶುದ್ಧ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಅದಾದಮೇಲೆ ಗೋಧಿ ಹುಗ್ಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರಥಸಪ್ತಮಿ ದಿನ, ಸಂಕ್ರಾಂತಿ ದಿನ ಹಾಲು ಉಕ್ಕಿಸ್ಬೇಕಂತೆ ಮನೆಯಲ್ಲಿ. ಹಾಲು ಉಕ್ಕೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಮನೆಯಲ್ಲಿರುತ್ತೆ, ಶುಭ ಸಂಕೇತ, ಮಂಗಳಕರ ಅಂತ ಹೇಳ್ತಾರೆ. ಐಶ್ವರ್ಯ ಸಮೃದ್ಧಿ ಆಗುತ್ತೆ ಮನೆಗೆ, ತುಂಬಾ ಒಳ್ಳೆಯದು ಹಾಲು ಉಕ್ಕಿದ್ರೆ. ಒಂದು ವೇಳೆ ನಾವು ಏನಾದರೂ ಕೆಲಸ ಮಾಡೋವಾಗಲೂ ಕೂಡ ಪದೇ ಪದೇ ಕೆಲವು ಟೈಮ್ ಹಾಲು ಉಕ್ಕೋಗುತ್ತೆ. ಆಗ ಖುಷಿ ಪಡಬೇಕು, ಏಕೆಂದರೆ ತಂತಾನೇ ಹಾಲು ಉಕ್ಕಿದಾಗ ಮನೆಗದು ಶುಭ ಸಂಕೇತ ಅಂಥೇಳಿ ಮನೆಗೆ ಒಳ್ಳೇದಾಗತ್ತೆ. ಸೊ ಹಾಗಾಗಿ ಹಾಲನ್ನ ಉಕ್ಕಿಸ್ಕೊಂಡೆ, ತುಂಬ ಚೆನ್ನಾಗಿ ಹಾಲು ಕೂಡ ಉಕ್ತು. ಈಗ ಹುಗ್ಗಿ ಎಲ್ಲ ನೈವೇದ್ಯ ರೆಡಿ ಆಯಿತು. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ತಿದ್ದೀನಿ. ಹಾಗೆ ಇನ್ನು ಕೆಲವರು ಕೇಳಿದ್ರಿ, ನಮಗೆ ಎಕ್ಕದೆಲೆ ಸಿಗ್ತಾ ಇಲ್ಲ ಹೊರದೇಶದಲ್ಲಿರೋವಂಥವ್ರು ಹೇಗೆ ಮಾಡೋದು ಪೂಜೆ ಅಂತ ಕೇಳಿದ್ರಿ. ವಿಳೆದೆಲೆ ಸಿಕ್ತು ಅಂದರೆ ವಿಳೆದೆಲೆ ಬಳಸ್ಬೋದು. ಹಾಗೆ ಚಪ್ಪರದ ಅವರೆಕಾಯಿದ ಎಲೆ ಸಿಕ್ತು ಅಂದರೂ ಕೂಡ ನೀವು ಅದನ್ನು ಕೂಡ ಬಳಸ್ಬೋದು. ಏನೂ ಸಿಗಲಿಲ್ಲ ಅಂದರೆ ಗೋಧಿನೇ ಇಟ್ಟು ಕೂಡ ನೀವು ಪೂಜೆನ ಮಾಡ್ಕೋಬೋದು. ಮೊದಲನೇದಾಗಿ ನಾನಿಲ್ಲಿ ಸೂರ್ಯಕಿರಣಗಳು ಚೆನ್ನಾಗಿ ಬೀಳೋ ಅಂಥ ಜಾಗದಲ್ಲಿ ಕೂತ್ಕೊಂಡು ನೆಲ ನೆಲ ಶುದ್ಧ ಮಾಡಿಕೊಂಡು ಮೊದಲು ಗಣೇಶನಿಗೆ ಪೂಜೆ ಮಾಡಬೇಕು. ಗಣೇಶನಿಗೆ ಪೂಜೆ ಮಾಡೋಕ್ಕೂ ಮುಂಚೆ ಮನೆ ದೇವರನ್ನ, ಕುಲ ದೇವರನ್ನ ಮೊದಲಿಗೆ ನಾವು ಮನಸ್ಸಿನಲ್ಲಿ ಸ್ಮರಿಸ್ಕೋಬೇಕು. ಅದಾದಮೇಲೆ ಗಣೇಶನಿಗೆ ಮೊದಲನೇ ಪೂಜೆ ಮಾಡಿ ಸೂರ್ಯದೇವರ ಪೂಜೆನ ಆರಂಭ ಮಾಡಿದ್ವಿ. ದೀಪ ಎಲ್ಲ ಬೆಳಗಿಸ್ತಾ ಇದ್ದೀನಿ. ನಾನು ಪೂಜೆ ಶುರು ಮಾಡಿದಾಗ 6:50 ಆಗಿತ್ತು. ಮೊದಲನೇ ಪೂಜೆ ಗಣೇಶನಿಗೆ ಮಾಡಿ ದೀಪ ಬೆಳಗಿಸಿದ್ವಿ. ನಾನು ಮಕ್ಕಳೆಲ್ಲ ಜೊತೆಗೆ ಕುತ್ಕೊಂಡು ಪೂಜೆ ಮಾಡಿದ್ವಿ. ಇವತ್ತು ಯಾಕೋ ಸೂರ್ಯ ರಶ್ಮಿ ಅಷ್ಟಾಗಿ ಕಾಣಲಿಲ್ಲ, ಆಗ ತಾನೇ ಸೂರ್ಯ ಮೂಡ್ತಾ ಇದ್ದ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ದೀಪ ಎಷ್ಟು ಚೆನ್ನಾಗಿ ಬೆಳಗ್ತಿದೆ ನೋಡಿ. ಸೂರ್ಯದೇವ್ರ ಕೃಪೆ ನಮ್ಮೆಲ್ಲರ ಮೇಲೂ ಕೂಡ ಸದಾ ಇರಬೇಕು. 7:45ಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೂರ್ಯನ 12 ನಾಮಗಳನ್ನ ಜಪ ಮಾಡಿದ್ವಿ. ಹಾಗೆ ನಾನು ಮಕ್ಕಳು ಸೂರ್ಯ ನಮಸ್ಕಾರ ಕೂಡ ಮಾಡಿದ್ವಿ. ತುಂಬ ಚೆನ್ನಾಗಿ ಸೂರ್ಯ ನಮಸ್ಕಾರ ಮಾಡಿದೆ. ನಿಜವಾಗ್ಲೂ ತುಂಬ ಇತ್ತೀಚೆಗೆ ಯೋಗ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಾಡಿ ಫ್ರೀ ಅಂತ ಅನ್ನಿಸ್ತಾ ಇದೆ, ತುಂಬಾ ಫ್ಲೆಕ್ಸಿಬಲ್ ಅನ್ನಿಸ್ತಾ ಇದೆ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು ತುಂಬ ಒಳ್ಳೆಯದು. ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ಮಕ್ಕಳೆಲ್ಲ ಅರ್ಘ್ಯ ಕೊಟ್ವಿ. ಸೂರ್ಯದೇವರು ಕಣ್ಣಿಗೆ ಕಾಣುವಂಥ ದೇವರು ಸೂರ್ಯ ಚಂದ್ರ. ನಾವು ಯಾವ ದೇವ್ರನ್ನ ನೋಡಲಿಲ್ಲ ಅಂದರೂ ಪ್ರತಿದಿನ ಕೂಡ ಸೂರ್ಯ ಚಂದ್ರನ ನೋಡ್ತೀವಿ. ಭಗವಂತ ಇದ್ದಾನೆ ಇನ್ನೂ ಅನ್ನೋದಕ್ಕೆ ಸೂರ್ಯ ಚಂದ್ರನೇ ಸಾಕ್ಷಿ. ನಾವೇನಾದರೂ ಒಂದು ಹೇಳಬೇಕು ಮಾತಾಡೋವಾಗ ಆ ಸೂರ್ಯ ಚಂದ್ರನಾಣೆಗೂ ನಿಜ ಅಂತ ಹೇಳಿ ನಾವು ಆಣೆ ಮಾಡ್ತೀವಲ್ಲ, ಹಾಗಾಗಿ ಕಣ್ಣಿಗೆ ಕಾಣುವಂಥ ದೇವರು, ಅವನಿಗೆ ಒಂದು ದಿನನಾದರೂ ನಾವು ಖಂಡಿತ ಮುಡುಪಿಟ್ಟು ಪೂಜೆ ಮಾಡಲೇಬೇಕು. ಈ ರಥಸಪ್ತಮಿ ಆಗದೇ ಇರೋರು ಮುಂದಿನ ಭಾನುವಾರದ ದಿನ ಕೂಡ ಖಂಡಿತ ಮಾಡ್ಬೋದು. ತಪ್ಪದಿರ ಆದಷ್ಟು ರಥಸಪ್ತಮಿ ಪೂಜೆನ ಮಾಡೋದಕ್ಕೆ ಪ್ರಯತ್ನ ಪಡಿ.
ಹಾಗೆ ಮೇಲ್ಗಡೆ ಸೂರ್ಯದೇವರಿಗೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ನನ್ನ ಮನೆಯಲ್ಲಿ ಮೊದಲೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ದೇವ್ರ ಮನೆಯಲ್ಲೂ ಕ್ಲೀನಿಂಗ್ ಕೆಲಸ ಎಲ್ಲ ಆಗಿತ್ತು. ಮನೆಗೆ ಬಂದು ದೀಪ ಹಚ್ಚಿ ಹಾಗೆ ಹೊಸದಾಗಿ ನಾನು ತುಳಸಿ ಮಾಲೆ ಹಾಗೆ ಸ್ಫಟಿಕ ಹಾಗೆ ರುದ್ರಾಕ್ಷಿನ ತರಿಸ್ಕೊಂಡಿದ್ದೆ. ತುಳಸಿ ಮಾಲೆ ಬಂದು ದೇವರ ನಾಮಗಳನ್ನ ನಾನು ಜಪ ಮಾಡೋಕ್ಕೆ ಅಂತ ತರಿಸ್ಕೊಂಡೆ. ತುಳಸಿ ಮಾಲೆ ಹಾಗೆ ಸ್ಫಟಿಕದ ಮಾಲೆ ಇರ್ಬೋದು, ಇದನ್ನೆಲ್ಲ ನಾವು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತಂತೆ. ಹಾಗೆ ತುಳಸಿ ಮಾಲೆ ಹಾಕೋದ್ರಿಂದ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ನಮ್ಮನ್ನು ಮುಟ್ಟೋದಿಲ್ವಂತೆ. ಹಾಗೆ ಸ್ಫಟಿಕ ಕೂಡ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದಂತೆ. ಆರೋಗ್ಯ ಸಮಸ್ಯೆಗಳು ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇದ್ದರೂ, ಚರ್ಮ ಕಾಯಿಲೆಗಳಿದ್ರು, ಇದೇನೇ ಇದ್ದರೂ ಕೂಡ ನಿವಾರಣೆ ಆಗುತ್ತಂತೆ. ಹಾಗೆ ಜಪ ಮಾಡುವಂಥ ಮಾಲೆನ ನಾವು ಧರಿಸಬಾರ್ದು, ನಾವು ಧರಿಸೋ ಅಂಥ ಮಾಲೆನಲ್ಲಿ ಜಪ ಮಾಡಬಾರ್ದು. ಹಾಗಾಗಿ ನಾನು ಜಪ ಮಾಡೋಕ್ಕೆ ಅಂತಲೇ ತರಿಸ್ಕೊಂಡಿದ್ದೀನಿ. ಜಪಾನ ನಿಮ್ಗೆ ಇಷ್ಟ ದೇವರು ಯಾರಿದ್ದಾರೆ ಅವ್ರನ್ನ ಮೊದಲಿಗೆ ಮನೆ ದೇವರು, ಕುಲ ದೇವ್ರನ್ನ ಸ್ಮರಿಸ್ಕೊಂಡು ನಿಮ್ಮ ಇಷ್ಟ ದೇವರ ನಾಮಗಳನ್ನ ನೀವು ಜಪ ಮಾಡ್ಬೋದು. ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ತರಿಸ್ಕೊಂಡೆ. ಮೊದಲನೇ ದಿನ ರಥಸಪ್ತಮಿ ದಿನವೇ ಇದು ಕೂಡ ನನ್ನ ಕೈ ಸೇರಿತ್ತು. ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮನೆಯಲ್ಲೂ ತುಂಬಾ ಚೆನ್ನಾಗಾಯಿತು. ಸೂರ್ಯನ ರಥನ ಮಾಡಿದ್ದೆ ಚಪ್ಪರದವರೆಕಾಯಿಂದ, ನೋಡ್ಬೋದು ನೀವು. ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದೆ. ಕೇಳಿರುವಂಥ ಪ್ರಶ್ನೆಗಳಿಗೆ ಸಾಧ್ಯ ಆಗೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ನಿಮ್ಮ ಪ್ರಶ್ನೆ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಉತ್ತರ ಕೊಡ್ತೀನಿ. ಇದಾಗಿದ್ದು ರಥಸಪ್ತಮಿ ದಿನದ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿಕೊಂಡು ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. Thank you so much for watching.